ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಚಾಯ್ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಮಕ್ಕಳಿಗೆ ಎಗ್ ಬುರ್ಜಿ ಮಕ್ಕಳಿಗೋಸ್ಕರ ಹೇಗೆ ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ ಸಿಂಪಲಾಗಿ. ನೋಡಿ, ಮೊಟ್ಟೆ ಒಂದು ಐದು ತೊಗೊಂಡಿದ್ದೀನಿ, ಸಾಸಿವೆನೂ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಅರ್ಧ ಟೊಮೊಟೊ, ಕರಿಬೇವು, ಸಾಂಬಾರು ಸೊಪ್ಪು, ಖಾರದ ಪುಡಿ, ಮೆಣಸಿನ ಪುಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಲೈಟ್ ಹಾಕೋತೀನಿ. ಇವಾಗ ಆಯಿಲ್ ಹಾಕೊಳ್ಳೋಣ. ಸ್ವಲ್ಪ ನೀರು. ಸಾಸಿವೆ, ಕಡಲೆಬೇಳೆ ಹಾಕೊಳ್ಳೋಣ. ಕಾಣ್ತಿದ್ದ ಕರಿಬೇವು, ಈರುಳ್ಳಿ, ಕೈ ಆಡ್ಕೊಳ್ಳೋಣ. ನೋಡಿ, ಮಕ್ಕಳು ಮಾತ್ರ ಸೂಪರಾಗಿ ಕಣ್ರಿ. ಮಕ್ಕಳು ಅದೇ ಆ ಬಾಯಲ್ಲಿ ಹಾಕೊಟ್ರೆ ತಿನ್ನೋದಿಲ್ಲ ಅಂದರೆ ಈ ರೀತಿ ಮಾಡಿಕೊಡಿ, ಸೂಪರಾಗಿರುತ್ತೆ, ಟೇಸ್ಟಿಯಾಗಿರ್ತದೆ. ಮಕ್ಕಳಿಗೆ ತಿನ್ನೋಕ್ಕೋಸ್ಕರ ಚಪಾತಿ ಜೊತೆಯೋ ದೋಸೆ ಜೊತೆನೋ ಮಾಡಿಕೊಟ್ರೆ ತಿಂತವೆ ಕಣ್ರಿ. ಈಗ ಅರ್ಧ ಟೊಮೊಟೊ ಹಣ್ಣು ಹಾಕೊಳ್ಳೋಣ. ನಾನು ಹೇಳ್ದಾಗೆ ಟೊಮೊಟೊ ಹಣ್ಣು ಬೇಯಬೇಕು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಬೇಯಬೇಕು ಟೊಮೊಟೊ ಹಣ್ಣು ಹಾಕಿರೋದಕ್ಕೋಸ್ಕರ. ನೀವು ಟೊಮೊಟೊ ಹಣ್ಣು ಹಾಕ್ತಿದ್ರು ಪರವಾಗಿಲ್ಲ, ಅದೇ ಬೇರೆ ರೀತಿಯೂ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಟೊಮೊಟೊ ಬೆಂದೋಗೈತೆ ಈಗ ಆಲ್ಮೋಸ್ಟು. ಇವಾಗ ಮೊಟ್ಟೆ ಒಡೆದಿಟ್ಟಿದ್ದೀನಿ, ಐದಿದೆ ಹಾಕ್ತೀನಿ. ಒಂದು ಚಿಕ್ಕ ಬೌಲ್ಗೆ ಹಾಕೊಬಿಟ್ಟಿದ್ದೀನಿ, ನೀವು ಅದು ದೊಡ್ಡ ಬೌಲ್ಗೆ ಹಾಕೊಳ್ಳಿ. ಬೇಯಲಿ ಒಂದು ಸ್ವಲ್ಪ ಎಲ್ಲ ಇದಾಗಲಿ, ಸ್ಪೆಂಡಾಗಲಿ, ಈ ರೀತಿ ಮಾಡ್ಕೊಳ್ಳಿ. ಬೇಯಬೇಕು ಚೆನ್ನಾಗಿ. ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ. ಮಕ್ಳಿಗೆ ಆದರೆ ಸ್ವಲ್ಪನೇ ಹಾಕ್ಕೊಳ್ಳಿ, ದೊಡ್ಡವ್ರಿಗೆ ಬೇಕಾದ್ರೂ ಅವ್ರು ತಿನ್ಬೋದು. ಸ್ವಲ್ಪ ಖಾರವಾಗಿ ಕ್ರಿಸ್ಪಿಯಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ, ಮೆಣಸಿನ ಪುಡಿ. ನೋಡಿ, ತಡ ಇಡುತ್ತೆ, ನೋಡ್ಕೊಂಡು ಮಾಡಿ. ನೋಡಿ ಫ್ರೆಂಡ್ಸ್, ಒಂದು ಬಂತು. ಮಸಿ ಬೇಯಬೇಕು. ಎಗ್ಗೆ ಬುರ್ಜಿ ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಬೆಂದೈತೆ. ಇವಾಗ ಸಾಂಬಾರು ಸುತ್ಕೊಳ್ಳೋಣ, ತಿರುಗಿಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಗ್ ಬುರ್ಜಿ ಮಕ್ಕಳಿಗೋಸ್ಕರ ಸಿಂಪಲಾಗಿ ಮಾಡ್ತೀನಿ ಅಂದರೆ ಈ ರೀತಿ ಮಾಡಿ, ಟೇಸ್ಟಿಯಾಗಿರ್ತದೆ, ಮಕ್ಕಳಿಗೆ ಬಾಯಿ ರುಚಿನೇ ಸಿಗುತ್ತೆ. ಲೈಕ್ ಅದೇ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಸಲ ಮಕ್ಳಿಗೋಸ್ಕರ ಮಾಡಿಕೊಡಿ. ರುಚಿ ಹೇಗಿದೆ ಅಂತ ನೋಡ್ತೀನಿ, ಹೇಗೈತೆ ಅಂತ ಒಂದು ಸಲ ಟೇಸ್ಟ್ ನೋಡ್ಬಿಟ್ಟು ನೋಡಿ. ತಿಂತಾಯಿದ್ದೀನಿ, ಯಾವ ರೀತಿ ಐತೆ ಅಂತ ನೋಡ್ತೀನಿ. ಹ್ಞೂ ಮಕ್ಕಳು ಮಾತ್ರ ಸೂಪರಾಗೈತೆ ಕಣ್ರಿ. ಒಂದು ಸಲ ಟ್ರೈ ಮಾಡಿ ಹೇಳಿ, ನೀವು ತಿನ್ಬೋದು, ತಿನ್ನಿ. ಬಾಯ್.